ಹಲೋ ಗೈಸ್, ನಾನು ನಿಮ್ಮ ಪ್ರೀತಿಯ ಅರುಣ್ ಬ್ರೋ. ನೀವು ನೋಡ್ತಿದ್ದೀರಾ ಅರುಣ್ ಬ್ರೋ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ಪ್ರಸಾದ್ ಕಾಲ್ ಮಾಡಿದೆ, ಏಕೆ ಏನು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬನ್ನಿ.
ಬೈ, ನಾವು ಟ್ಯಾಕ್ಸ್ ಆಫೀಸರು. ನೀವು ರೋಡಲ್ಲೆಲ್ಲ ಕುರಿ ಮೇಯಿಸ್ತಿದ್ದೀರಾ ಅಂದ್ಬಿಟ್ಟು ಟ್ಯಾಕ್ಸ್ ಕೊಳ್ತಾ ಇದ್ದೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವತ್ತು ಟ್ಯಾಕ್ಸ್ ಕಟ್ಬೇಕು ನೀವು.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾದಿಂದ ನಡ್ಕೊಂಡು.
ಅಲ್ಲೋಗಿ ನೋಡಿದ್ರೆ ನನ್ನೇ ಸಂಡೇ ತಗೊಬಾ ಅಂದ್ಬಿಟ್ಟು ನನಗೊಂದು ಕೆಲಸ ಕೊಟ್ಟ. ಓಕೆ, ಅದನ್ನ ಮುಗಿಸ್ಕೊಂಡು ಅವ್ರ ಹೊಲಕ್ಕೆ ಆನೆ ಬಂದೈತೆ ಅಂದ್ಬಿಟ್ಟು ಅದನ್ನ ನೋಡ್ಕೊಬರೋಕ್ಕೆ ನಾವು ಅವನು ಹೋದ್ನು.
ಏನು?
ಇಲ್ಲಿ ಜಾಸ್ತಿ ಇಲ್ಲೋಗಿ
ಹ್ಞೂ,
ನೈಟು ಆಗಿರೋದು ಕೆಲಸ ಇದು.
ಯಾವ ನೈಟು?
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಯಾವ ಹೋಗಂಬ ಒಳಗೆ ಬರ್ತಾರೆ, ಅಲ್ಲಿ ಬೆಳ್ಳುಳ್ಳಿ ಹೋಗದೆ.
ಗೋ ನಡೆ, ಬೆಳ್ಳುಳ್ಳಿ ತಗೊಂಡ್ ಫಸ್ಟು.
ಇಲ್ಲೇ ಹೋಗೋದು ಕಣ, ಅದೇ ಇಲ್ಲೊಂದು ಆತದೆ.
ಮೇ ಇಲ್ಲಿ ಪೊದೆ ಗಿದೆಗೆಲ್ಲ ಕರ್ಕೊ ಸಾಯ್ತಾವನೆ ಗುರು.
ನಾನು ಈಗ ಹೋಗ್ಬಿಡು.
ಬರೀ ಇಂಥದೆಯಾ?
ಇದೊಂದು
ಹಾಂ, ಇದೆ.
ಇದು ಬೆಳ್ಳುಳ್ಳಿ ಎಲ್ಲ ಹೋಗಿ
ಓಕೆ, ಅದನ್ನೆಲ್ಲ ನೋಡ್ಕೊಂಡು ನಾವು ವಡ್ರಪಳ್ಳಿ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ನು.
ಪೆಟ್ರೋಲ್ ಸೇವ್ ಮಾಡೋದು ಹೋಗ್ಬೇಕು.
ಯಾರಲ್ಲ ಅವಳು ಹುಡುಗಿ?
ಓಕೆ, ವಡರ್ಪಳ್ಳಿ ಹೋಗಿ ಅಂಗಡಿಲೆಲ್ಲ ತಿನ್ನೋಕೆ ಏನೇನೋ ಕೊಡಿಸ್ನು. ತಿನ್ಕೊಂಡು ಬಟ್ ಅವ್ನ ಗಾಡಿನ ನನಗೆ ಓಡಿಸು ಅಂತ ಕೊಟ್ಟನು. ಮುಂದಕ್ಕೆ ಏನೈತೆ ಅಂತ ನೋಡಿ.
ಸ್ಟಾರ್ಟ್ ಮಾಡಿ ಅಷ್ಟೇ ಗಂಟೆ ಇದನ್ನ ತಿಂದು ತೀರ್ಸು.
ಇದು ಹೆವಿ ಕಾಲು ಹೊಡಿತೈತೆ.
ಹ್ಞೂ, ನಾವು ಅಡಿದೆ ಸ್ಟಾರ್ಟ್ ಮಾಡ್ಕೊತೀನಿ ಅದು.
What ಇದು?
ನಮಗೆಲ್ಲ ಗೊತ್ತಾಗೋಯ್ತು.
ನೀನು ಒಂದು ಬಂಕ್ ಮಡ್ಗು, ಪೆಟ್ರೋಲ್ ಬಂಕ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತ.
ನಾವು ಬಂದು ಬಂದು ಡೈಲಿ ಫುಲ್ ಟ್ಯಾಂಕ್ ಮಾಡಿಸ್ತೀವಿ, ಬಟ್ ಆದ್ರೆ ನೀನು ದುಡ್ಡು ಕೊಡ್ಬಾರ್ದು.
ಹ್ಞೂ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ video. Take care, bye bye. ಹೊಸ್ದಾಗಿ ಯಾರು ನಾನು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.